ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ ನೀನು ಹೋಗ್ಬಿಡೋಣ, ನೀನು ಹೋಗ್ಬಿಡೋಣ, ನಂಗೆ ಭಯ ಆಯ್ತೈತೆ, ಹೋಗ್ಬಿಡೋಣ, ನೀನು ಹೋಗ್ಬಿಡು. ನಾವೆಲ್ಲ ಬಡವ್ರ ಮಕ್ಕಳು, ಆರಾಮಾಗಿ ಹೋಗ್ತೀವಿ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಲ್ಲಿಂದ ಬರಂಗಿದ್ರು 25 to 30 kilometers ಆಗುತ್ತೆ. ಅಲ್ಲಿಂದ ನಾವು ಬಂದಿದ್ದು ರಾಜಾಜಿನಗರ, ಅಲ್ಲಿಂದ ಒಂದು 30 ಕಿಲೋಮೀಟರ್ಸ್ ಆಗುತ್ತೆ. ಆರಾಮಾಗಿ ಅಲ್ಲಿಂದ ಸೀದಾ ರಾಜರಾಜೇಶ್ವರಿ ಕಾಲೇಜ್ ಹತ್ರ ಬಂದು ಅಲ್ಲಿ ಇಲ್ಲಿ ಯೂಟರ್ನ್ ಹಾಕೊಂಡು ಅಲ್ಲಿ ಪಕ್ಕದಲ್ಲಿ ಅಲ್ಲೇ ಬೋರ್ಡ್ ಇದೆ ರಾಮಹಳ್ಳಿ ಅಂತ. ಸೀದಾ ಒಳಗೆ ಬಂದರೆ ಸ್ಟ್ರೈಟಾಗಿ ದೊಡ್ಡ ಆಲದ ಮರ ಹತ್ರ ಹತ್ರ, ಅದಕ್ಕೂ ಮುಂಚೆನೇ ಲೆಫ್ಟ್ ತಗೋಬೇಕು. ತಿರುಪತಿ ದೇವಸ್ಥಾನದ ಥರಾನೇ ಇದೆ, ಒಳ್ಳೆ ಜಾಗ ಅದು. ಇನ್ನೂ 2-3 ದೇವಸ್ಥಾನ ಇದೆ ಅದೇ ರೋಡಲ್ಲಿ, ನೋಡ್ಬೋದು, ಎಲ್ಲ ಚೆನ್ನಾಗಿದೆ. ಇವಾಗ ಕನ್ಸ್ಟ್ರಕ್ಟ್ ಮಾಡ್ತಿರೋದು.
2,000 years later.
ನಾವು ರೈಟು ಹೋಗ್ಬೇಕು, ಹಿಂಗೆ ಬಂದು ಅಲ್ಲಿ ಒಂದು ರೋಡ್ ಇದೆ ಒಳಗೆ, ಹಂಗೆ ಹೋಗ್ಬೇಕು. ಬರೋರು ಇಲ್ಲಿ ಕೆಂಗೇರಿವರೆಗೂ ಬಂದು ನಂತರ ಗಾಡೀಲಿ ಬಂದರೆ ಹಬ್ಬ ಅಂದರೆ ಒಂದು 3/4 ಗಂಟೆ 1 ಅವರಲ್ಲಿ ಬರ್ತಾರೆ. ಟ್ರಾಫಿಕ್ ಇದ್ದರೆ 1.5 ಅವರು, ಇಲ್ಲ ಅಂದರೆ ಬರೋ ಗುಂಪು ಗುಂಪಲ್ಲಿ ಬರ್ತಾರೆ ಅಂದರೆ ಬೇಕಿದ್ರೆ ಮೆಟ್ರೋಲ್ಲಿ ಕೆಂಗೇರಿವರೆಗೂ ಬಂದು ಕೆಂಗೇರಿಯಿಂದ ಕ್ಯಾಬು ಆಟೋನ ಮಾಡಿಕೊಂಡು ಅಥವಾ ಏನು ಬಸ್ಸಲ್ಲೋ ಬರ್ಬೋದು. ಹೋಗೋಣ, ಕಾಮನ್, let's go.
ಕಾಲೇಜೊಳಗೆ ಹೋಗಿ ಎಲೆಕ್ಟ್ರಾನಿಕ್ಸ್ ಅಡ್ಮಿಷನ್ ಕೇಳ್ಕೊಂಬಂದ್ಬಿಟ್ಟೆ.
ನೀನಾ?
ಹಾಂ.
ಎಲೆಕ್ಟ್ರಾನಿಕ್ಸ್ ಇದೆಯಾ ಇಲ್ಲಿ?
ಹಾಂ, ಇದೆ, ಹೌದು.
ಬರೀ ಮೆಡಿಕಲ್ ತಾನೇ?
ಏ, ಮೆಡಿಕಲ್ ಕಾಲೇಜ್ ಅದು, ಇದು ಇಂಜಿನಿಯರಿಂಗ್ ಕಾಲೇಜು.
ಮೆಡಿಕಲ್ ಎಲ್ಲಿರೋದು?
ಅವಾಗಲೇ ಬಂತಲ್ಲ ಅದು.
ಹಾಂ,
ಅದು ಡೆಂಟಲು, ಇದು ಇಂಜಿನಿಯರಿಂಗ್.
ಧೂಳೋ ಧೂಳು, ರೋಡ್ ಫುಲ್ಲು ಧೂಳೋ ಧೂಳು,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಂಗೆ ಇದೆ. ಒಂದೊಂದು ಮೂಲೆಯಲ್ಲೂ ಯಾವ್ಯಾವ ದೇವ್ರಿದೆಯೋ ಅಲ್ಲಲ್ಲೇ ಅದೇ ದೇವ್ರನ್ನ ನೀಟಾಗಿ ಇಟ್ಟಿದ್ದಾರೆ. ಏನು ಡಿಫ್ರೆನ್ಸ್ ಇಲ್ಲ. ಗೋಪುರ ಕೂಡ ಹಂಗೆ ಮಾಡಿದ್ದಾರೆ.
ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ನೋಡೋಣ. ಗಾಡಿನೆಲ್ಲ ಹಾಕಿ ಇನ್ನೊಂದು ಯಾವುದೋ MP ತಂದಿದ್ದಾರೆ ಯಾರೋ ನೋಡಿ ಮಜಾ. ಸಸ್ತಾವಲ್ಲ ವೈಟ್ ಹೌಸ್ ಲೆಫ್ಟಲ್ಲಿ
ಚೌಟ್ರಿಯಾ?
ಚೌಲ್ಟ್ರಿ.
A few moments later.
ಹಾ,
ಹೇಳೋ.
ರೈಡ್ ಹೆಂಗಿತ್ತು?
ಓಕೆ,
ದೇವ್ರು ನೋಡಕ್ ಹೋಗೋಣ ಈಗ.
ಮೊದಲು ಫೋನ್ ಆಫ್ ಮಾಡು.
ಫೋನ್ ಇಸ್ಕೋತಾರಲ್ಲ ಒಳಗೆ, ಆದಷ್ಟು ದಿನ ತೋರ್ಸೋಣ.
ಹ್ಞೂ,
ಈ ಹೆಲ್ಮೆಟ್ ಹಾಕೊಂಡ್ಬಿಟ್ರೆ ಕೂದಲೆಲ್ಲ ಹೆಂಗಾಯ್ತದೆ. ನಿಂಗೆ ಚೆನ್ನಾಗಿದೆ ಬಿಡ. ಗುಡ್ ಬಾಯ್. ತಿನ್ನು ತಿನ್ನು.
you gave cultural shock.
Yes,
A few inches later.
ದುಡ್ಡಿದ್ರೆ ಮಜಾ ಮಾಡ್ತೀಯಾ
ಹೌದು,
ಹಿಂಗ.
ಇದೇನು
ಅಣ್ಣ, ಮುಕ್ತಿನಾಗ ಹೆಂಗ್ ಹೋಗೋದು?
ಇನ್ನು ಹಿಂದೆ.
ರಿಟರ್ನ್ ಅವ್ರೆ, ರಿಟರ್ನ್ ಹೋಗ್ಬಿಟ್ಟು ಮುಂದೆ ಈ ಕಡೆ ಹೋಗ್ತಾ ಬಲಗಡಿಕೆ ಮುಕ್ತಿನಾಗ ಟೆಂಪಲ್ ಅಂತ ಬೋರ್ಡ್ ಹಾಕಿದ್ದಾರೆ.
ಹಾಂ ಹಾಂ ಹಾಂ,
ಹಾಂ,
ಇದೇ ರೋಡ್.
ಓಕೆ ಓಕೆ, thanks.
ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ನಿಮಗೆ, ಇಲ್ಲಾಂದರೆ ಒಂದೇ ಸೀದಾ ಒಂದೇ ರೋಡು.
ಹಾಂ, ಓ ಅದೇ ಮಣ್ಣು ರೋಡ್ ಇದೆಯಲ್ಲ,
ಮಣ್ಣು ರೋಡಲ್ಲ, ತಾರು ಹಾಕಿದ್ದಾರೆ.
ಓಕೆ.
ಎಲ್ಲಿ ಗೊತ್ತಾ? ಇಲ್ಲಿ ಒಂದು ನಿಮಿಷ, ಇದು ಪುನೀತ್ ರಾಜ್ಕುಮಾರ್ ಮೆಡಿಕಲ್ ಸ್ಟೋರ್ ಇದೆ ಗೊತ್ತಾ?
ಹಾಂ ಹಾಂ,
ಹೋಗ್ತಾ ಆ ಮೆಡಿಕಲ್ ಸ್ಟೋರು ಮನೆ ಒಂದೇ road.
ಮೆಡಿಕಲ್ ಸ್ಟೋರಾ?
thanks.
Cruising down the highway, windows down low. Sunset paints the sky in a fiery glow. Mountains rise up, touching clouds above. Valleys below, filled with whispers of love. On this road, every scene's a delight. From sunrise to starlight, day to night. Nature's canvas unfolding so grand. In this journey, we're living unplanned. The city streets pulse with energy so bright.
Oh
Neon signs flash.
2,000 years later.
okay bro, let's go ನಾವು.
ಹ್ಞೂ, ಕಮಾನ್.
60 ಹಸು ಏನೋ ಇದೆ ಗೋಶಾಲೆಯಲ್ಲಿ.
ಹಾಂ
ಇದು ರೀಸೆಂಟು 2 ವರ್ಷ ಆಯಿತು ಇದು ರಾಯರಮ್ಮ ದೇವಸ್ಥಾನ ಆಗಿ, ರಾಯರ ಮಠ ಆಗಿ. ಇದು ಇನ್ನೊಂದು 2 ವರ್ಷದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ.
ಹಾಂ, ಅದು ಮಟನಾ?
ಇದು ಅಲ್ಲ ದೇವಸ್ಥಾನ ನರಸಿಂಹದೇವ್ರದ್ದು ಕ್ಲೋಸು.
ಅದೇನದು?
ಯಾವುದು ದೇವಸ್ಥಾನ?
ಅದು ಅದು ದೇವಸ್ಥಾನನಾ?
ಹಾಂ, ಅದು ಇನ್ನೂ ಕನ್ಸ್ಟ್ರಕ್ಷನು.
ಎರಡು ಫ್ಲೋರೇನು?
ಕೆಳಗೂ ದೇವಸ್ಥಾನ, ಮೇಲ್ಗಡೆನೂ ದೇವಸ್ಥಾನ ಮಾಡ್ಬೋದು.
ಹಂಗೆ ಮಾಡ್ಬೋದಾ?
ಅಂದರೆ ಕನೆಕ್ಷನ್ ಇರಬೇಕದು.
ಹಾಂ
ಕೆಳಗಡೆನೂ ನರಸಿಂಹದೇವ್ರು ಬರುತ್ತೆ, ಮೇಲ್ಗಡೆನೂ ನರಸಿಂಹದೇವ್ರು ಬರುತ್ತೆ.
ಹಾಂ,
ಇನ್ನೂ 3 ಫ್ಲೋರ್ ಇದೆ, ಅದ್ರ ಮೇಲೂ ನರಸಿಂಹದೇವ್ರು ಇರುತ್ತೆ.
ಮೂರು ಎರಡೇ ಇರೋದು.
ಇನ್ನೂ ಟಾಪು ಗೋಪುರ ಇರೋ ಕಡೆ.
ಓ, ಅದೂ ಹೋಗ್ಬೋದಾ?
ಹಾಂ, ಇದು ಆ್ಯಕ್ಚುಲಿ ಕವರ್ ಆಗೋಗತ್ತೆ.
ಹಾಂ ಹಾಂ
ಇವಾಗ ಈ ಥರ ಕಾಣಿಸ್ತಿದೆ ಅಲ್ವಾ, ನೆಕ್ಸ್ಟು ಇಲ್ಲಿ ಏನೋ ಲೋಟಸ್ ಪೆಟಲ್ ಥರ ಮಾಡ್ತಾರಂತ ಆಚೆ ಫುಲ್ಲು, ಅದು ಕ್ಲೋಸ್ ಆಗೋಗತ್ತೆ.
ಹಾಂ,
ಕೇವ್ ಥರ ಮಾಡ್ತಿದ್ದಾರೆ ಇಲ್ಲಿ.
ಓಕೆ
ಕೇವ್ ಸುತ್ತಲೂ 108 ನರಸಿಂಹದೇವ್ರನ್ನ ಇಡ್ತಾರಂತೆ.
ಓಕೆ ಓಕೆ.
ಇಲ್ಲಿಂದು ರಾಘವೇಂದ್ರ ಸ್ವಾಮಿಗಳು ಮುಚ್ಚಿಬಿಟ್ಟಿದ್ದಾರೆ, ಲೇಟಾಗಿದೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದಾರೆ. ಇಲ್ಲಿಂದ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಮುಂದೆಗಡೆ ರಾಯರು ಈ ಸೈಡಿಂದ ಕಾಣಿಸ್ತಿಲ್ಲ ನೀಟಾಗಿ. ವ್ಯಾಸರಾಜರ ಈ ಸೈಡಿಂದ ವ್ಯಾಸರಾಜರ ಒಂದು ಪ್ರತಿಮೆ ಥರ ಈ ಕಡೆಯಿಂದ ಕಾಣಿಸ್ಬೇಕು. ಮತ್ತು ಅವರ ಒಂದು ಅನುಗ್ರಹ ದೇವರು ಅಂದರೆ ಕೃಷ್ಣ ಅವ್ರಿಗೆ ತುಂಬ ಇಷ್ಟವಾದದ್ದು ದೇವರು. ಅದನ್ನ ಈ ಸೈಡ್, ಈ ಪಾರ್ಟ್ ಈ ಸೈಡಿಂದ ನೋಡಿದ್ರೆ ಅದು ಕಾಣಿಸ್ಬೇಕು. ಆಮೇಲೆ ಇಲ್ಲಿ ಹಿಂದೆ ಸೈಡಿಂದ ನೋಡಿದ್ರೆ ನಮಗೆ ಪ್ರಹ್ಲಾದರಾಜರು ಅಂದರೆ ಹಿರಣ್ಯಕಶಿಪುವಿನ ಮಗ, ಅದೊಂದು ಅವತಾರ ರಾಯರದು. ಫಸ್ಟು ಪ್ರಹ್ಲಾದರಾಜರಾಗೆ ಅವತಾರ ಮಾಡಿದ್ದು. ಸೊ ಹಿಂದೆ ಕಡೆಯಿಂದ ಪ್ರಹ್ಲಾದರಾಜರ ಒಂದು ಅವತಾರ, ಮತ್ತು ಅವರ ಇಷ್ಟವಾದ ದೇವರು ನರಸಿಂಹ ದೇವರ ಅವತಾರ. ಆ ನರಸಿಂಹ ದೇವ್ರದ್ದು ಅವತಾರದ್ದು ಹಿಂದೆಗಡೆ ಈ ಕಡೆ ಇದೆ. ಈ ಸೈಡ್ ಬಂದು ಹಾಕಿಲ್ಲ. ಈ ಕಡೆ ಶಂಭುಕರ್ಣ ಅವತಾರ, ಅವರ ಒಂದು ಇಷ್ಟವಾದ ದೇವರು ಬಂದು ನಾರಾಯಣ. ಅದನ್ನು ಈ ಸೈಡು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಮಾಡಿ ಕೆತ್ತುಬಿಟ್ಟು ಇಟ್ಟಿರ್ತಾರೆ ರಾಯರ ಬೃಂದಾವನ ಮೇಲೆ. ಅದೊಂದು ಸ್ಪೆಷಾಲಿಟಿ. ಯಾರು ಬಂದಾಗ ಈ ಕಡೆ ಬಂದಾಗ ನೋಡ್ಕೊಂಡೋಗಿ. ಆ ಕಡೆ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ ದೇವಸ್ಥಾನ, ಒಂದು 2 ವರ್ಷ ಆಗ್ಬೋದು, 2-3 ವರ್ಷ. ಏ ತೆಗಿಬೇಡ ತೆಗಿಬೇಡ. ಮುಂದೆಗಡೆಯಿಂದ ನೋಡಿದ್ರೆ ರಾಯರು ಕಾಣಿಸುತ್ತೆ, ಬಟ್ ಇವಾಗ ಬಾಗಿಲು ಹಾಕಿದ್ದಾರೆ, ನೋಡೋಕ್ಕಾಗಲ್ಲ, ವಾಪಸ್ ಹೋಗಬೇಕು.
1 hour later.
ವಿಶ್ವವಿಖ್ಯಾತ ದೊಡ್ಡಾಲದ ಮರ.
ನಿಂಗೆ ಗಂಜಿ ಇರಲ್ಲ, ಬರೀ ನೀರು ಸಾಕು.
ನೀರು ಸಾಕು ನಂಗೆ. ಇಲ್ಲೇ ಇಲ್ಲೇ ಹೋಗೋಣ, ಅಲ್ಲಿ ಚೆನ್ನಾಗಿದೆ, ಅದು ಕೂರೋಣ. ಬೇಜಾನ್ ಕೋತಿಗಳಿವೆ ಇಲ್ಲಿ,
ಇನ್ಕ್ಲೂಡಿಂಗ್ you.
ನಿನ್ನೂ ಸೇರ್ಸಿ, ನೀನು ಗೊರಿಲ್ಲ, ಸಾರಿ.
Skyscrapers stand tall, reaching for the sky as we pass by, with dreams flying high. No maps, no plans, just an open road. Wherever it leads, we'll happily go. Each sight, each sound, a memory to keep. In this adventure, dreams run deep. On this road, every scene's a delight. From sunrise to starlight, day to night. Nature's canvas unfolding so grand. In this journey, we're living unplanned. On this road, every scene's a delight. From sunrise to starlight, day to night. Nature's canvas unfolding so grand. In this journey, we're living unplanned.
This is what happens when you go on a ride.
ನಮಗೆಲ್ಲ ಗೊತ್ತಾಗೋಯ್ತು.
Please whatever. Please.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.